ರೈತರೆ, ನಿಮ್ ಈರುಳ್ಳಿ ಬೆಳೆ ಹಾಳಾಗ್ತಿದೆಯಾ? ಎಲೆಗಳ ಮೇಲೆ ಬಿಳಿ ಕಂದು ರೇಖೆಗಳು ಕಾಣಿಸುತ್ತಿದೆಯಾ? ಇದಕ್ಕೆ ಕಾರಣ ಈರುಳ್ಳಿ ಬೆಳೆ ಮೇಲೆ ದಾಳಿ ಮಾಡುವ ಪ್ರಮುಖ ಕೀಟ ತ್ರಿಪ್ಸ್ ನುಸ್ಸಿ. ತ್ರಿಪ್ಸ್ ನುಸ್ಸಿ ಎಲೆಗಳ ರಸ ಹೀರಿಕೊಳ್ಳುತ್ತದೆ. ಇದರಿಂದ ಎಲೆಗಳಲ್ಲಿ ಬಿಳಿ ಸಿಲ್ವರಿ ಬಣ್ಣದ ರೇಖೆಗಳು ಅಥವಾ ಮಚ್ಚೆಗಳು ಕಾಣುತ್ತವೆ. ನಂತರ ಎಲೆಗಳ ತುದಿಗಳು ಒಣಗಿ ಸುರುಳಿಯಾಗುತ್ತವೆ. ಹಾನಿ ಹೆಚ್ಚಾದರೆ ಗಡ್ಡೆ ಬೆಳವಣಿಗೆ ಕುಗ್ಗಿ ಇಳುವರಿ ದೊಡ್ಡ ಮಟ್ಟದಲ್ಲಿ ಕಡಿಮೆಯಾಗುತ್ತದೆ. ತ್ರಿಪ್ಸ್ ನುಸ್ಸಿ ನಿಯನ್ಸಿ ನಿಯಂತ್ರಣ ಕ್ರಮಗಳು: ಹೊಲದಲ್ಲಿ ಕಳೆ ತೆಗೆದು ತೋಟವನ್ನು ಸ್ವಚ್ಛವಾಗಿಡಿ. ನಿಮ್ಮ ಬೆಳೆ ರಕ್ಷಿಸಲು ಕೆಳಗಿನ ಕೀಟನಾಶಕಗಳನ್ನು ಬಳಸಬಹುದು. Acemain ಪ್ರತಿ ಲೀಟರ್ ನೀರಿಗೆ ಎರಡು ಗ್ರಾಂ ಬೆರೆಸಿ ಸಿಂಪಡಿಸಿ. ತ್ರಿಪ್ಸ್ ನುಸ್ಸಿಯ ಹಾನಿಯ ಲಕ್ಷಣಗಳನ್ನು ಬೇಗ ಗುರುತಿಸಿ ಕ್ರಮ ಕೈಗೊಂಡರೆ ನಿಮ್ಮ ಈರುಳ್ಳಿ ಬೆಳೆ ಆರೋಗ್ಯಕರವಾಗಿರುತ್ತದೆ ಮತ್ತು ಇಳುವರಿ ಹೆಚ್ಚುತ್ತದೆ. ಬೆಳೆ ನಿಮ್ಮ ಹೂಡಿಕೆ, ಅದನ್ನು ರಕ್ಷಿಸಿ ರೈತರೆ. ಈ ವಿಡಿಯೋದಲ್ಲಿ ಉಲ್ಲೇಖಿಸಿದ ಎಲ್ಲ ಉತ್ಪನ್ನಗಳು ಬೇಕಿದ್ದಲ್ಲಿ ತಕ್ಷಣವೇ ನಮ್ಮ ಆಗ್ರಿಪ್ಲೆಕ್ಸ್ ವೆಬ್ಸೈಟ್ ಅನ್ನು ಸಂಪರ್ಕಿಸಿ.